Shri Guru ಬಸವಲಿಂಗಾಯ ನಮಃ. ಓಂ ಶ್ರೀ.
ನೋಡು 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 ಲಿಂಗವೇ ನೋಡು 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 ಲಿಂಗವೇ ನೋಡು. ಬಸವಣ್ಣನವರು ಮಾಡಿದಾಟ, ಬಸವಣ್ಣನವರು ಮಾಡಿದಾಟ. ನೋಡು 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 ಲಿಂಗವೇ ನೋಡು. ಹರಳಯ್ಯ ಮದುವಯ್ಯ ನವರಿಗೆ ಎಳೆ ಊಟಿ ತುರುಳ ಬಿಚಳನು ಕಟ್ಟಿದನೆಂದರೆ ಇರಬಾರದಿಲ್ಲಿಂದು ಮಡದಿಯರ್ ಕರುಹಿ ರಂಗೊಡೆಯ ಬಸವರಾಜ ಬೇಡಿದರಂತೆ. ನೋಡು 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 ಲಿಂಗವೇ ನೋಡು. ನುಡಿಯ ಲಾಲಿಸು ಬೇಗ ಕೆಡವುದಿ ಕಲ್ಯಾಣ ಒಡೆಯ ಸಂಗಮನೋಳು ಮೆರೆವರಂತೆ. ತಡ ಮಾಡಬೇಡಿರಿ ಮಡದಿಯರಿಗರುಹಿ ರಂಗೊಡೆಯ ಬಸವರಾಜ ಬೇಡಿದರಂತೆ. ನೋಡು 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 ಲಿಂಗವೇ. ಅಲ್ಲಿಗೆ ಎಮ್ಮನು ಕರೆಯ ಬಂದಿಹರಯ್ಯ, ಅಲ್ಲಿರುವ ಸಂಗಮನು ಇಲ್ಲವೇ? ಅಲ್ಲೇ ಇಲ್ಲೆಂದೆಂಬ ಉಭಯ ಸಂದೇಹವೇಕೋ? ಬಲ್ಲ ಮಹಾತ್ಮರಿಗೆ ಇದು ಗುಣವೇನೋ? ನೋಡು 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 ಲಿಂಗವೇ ನೋಡು. ಅಪ್ಪಣ್ಣಯ್ಯಗಳೆನ್ನ ಕರೆಯ ಬಂದಿಹರಯ್ಯ ಅಪ್ಪಡಿ ಸಂಗಮ ನಾಥನಿ ಕೇಳೋ. ಅಪ್ಪಣ್ಣಯ್ಯಗಳೆನ್ನ ಕರೆಯ ಬಂದಿಹರಯ್ಯ ಅಪ್ಪಡಿ ಸಂಗಮನಾಥನಿ ಕೇಳೋ. ಪುಷ್ಪಕ್ಕೆ ಪರಿಮಳ ಬೆರೆತಂತೆ ಎನ್ನನು ಅಪ್ಪಿದ ಲಿಂಗವೇ ಮಾತನಾಡೋ. ನೋಡು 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 ಲಿಂಗವೇ. ಸಂಗನ ಬಸವನ ರೂಪವ ತಾಳುತ್ತೆ ಇಂಗದೆ ಲಿಂಗಕ್ಕೆ ನಮಿಸುತ್ತಲೀ. ಸಂಗನ ಬಸವನ ನಿರೂಪವ ತಾಳುತ್ತೆ ಇಂಗದೆ ಲಿಂಗಕ್ಕೆ ನಮಿಸುತ್ತಲೀ. ಸಂಗನ ಬಸವನೇ ಆತನೇ ಈತನೆಂಬಂಗದ ಲಿಂಗವೇ ಮಾತನಾಡೋ. ನೋಡು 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 ಲಿಂಗವೇ ನೋಡು. ಬಸವಣ್ಣನವರು ಮಾಡಿದಾಟ. ನೋಡು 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 ಲಿಂಗವೇ ನೋಡು ನೋಡು ಲಿಂಗವೇ ನೋಡು ನೋಡು ಲಿಂಗವೇ ನೋಡು.
ಶರಣ ಬಂಧುಗಳೇ, ಇವತ್ತಿನ ಸಂಗೀತ ಸೇವೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ಬಹಳಷ್ಟು ಸುಂದರವಾಗಿ ಮಧುರವಾಗಿ ಅನೇಕ ವಚನಗಳನ್ನು ಹೇಳಿರ್ತಕ್ಕಂಥ ಡಾಕ್ಟರ್ ಸುಮಿತ್ರಾ kadadevaramath ಅವರು PPG ಸಂಗೀತ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ ನಿವೃತ್ತರಾಗಿದ್ದಾರೆ. ಆ ಪ್ರಯುಕ್ತವಾಗಿ ನಮ್ಮ ಶ್ರೀಮಠದಿಂದ ಅವರಿಗೆ ಸನ್ಮಾನ ನಡೀತಾ ಇದೆ. ಸುಮಿತ್ರಾ kadadevaramath ಅವರು ಪಂಚಾಕ್ಷರಿ ಗವಾಯಿಗಳವರ ಸಂಗೀತ ಮಹಾವಿದ್ಯಾಲಯದಲ್ಲಿ ಸಹ ಪ್ರಾಧ್ಯಾಪಕರಾಗಿ ಮತ್ತು ಪ್ರಾಚಾರ್ಯರಾಗಿ ನಿವೃತ್ತಿಯಾಗಿದ್ದಾರೆ. ಅಭಾಸ ಸಂಗೀತದಲ್ಲಿ MA ಮತ್ತು ಅನೇಕ ಜೀವನ ಎಂಬ ಶಕ್ತಿ ಮತ್ತು ಸಂಗೀತ ಶಕ್ತಿ ಮತ್ತು ಜೀವನ ಅಂತಕ್ಕಂಥ ವಿಷಯದೊಳಗೆ PhD ಪ್ರಬಂಧವನ್ನು ಮಂಡಿಸಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ PhD ಪಡೆದಿರುತ್ತಾರೆ. ಸಂಗೀತದ ಗುರುಗಳು ಪಂಚಾಕ್ಷರ ಸ್ವಾಮಿ ಮತ್ತಿಕಟ್ಟಿಯವರು, ಹಾಗೆ ವಿದುಷಿ ಶಾರದಾ ಹಾನಗಲ್ ಅವರು ಮತ್ತು ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಮಠ ಅವರು. ಇವರು ದೂರದರ್ಶನ ಮತ್ತು ಆಕಾಶವಾಣಿಯಲ್ಲಿ ಅನೇಕ ಸಂಗೀತ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಹಾಗೆ ವಿವಿಧ ವಿಶ್ವವಿದ್ಯಾಲಯ ಪರೀಕ್ಷಾ ಮಂಡಳಿ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಅನೇಕ ಪುಸ್ತಕಗಳನ್ನು ಸಂಗೀತದ ಬಗ್ಗೆ ಬರೆದಿದ್ದಾರೆ. ಅಂತಹ ಸಂಗೀತದೊಳಗೆ ಅನೇಕ ಒಳ್ಳೆಯ ಸಾಧನೆಯನ್ನು ಮಾಡಿ ಅವರಿದ್ದಂಥ ಕಾಲೇಜಿನೊಳಗೆ ಬಿ ಗ್ರೇಡ್ ಪಡೆದಕ್ಕಂಥ ರೀತಿಯೊಳಗೆ ಕೆಲಸವನ್ನು ನಿರ್ವಹಿಸಿ ಒಬ್ಬ ಉತ್ತಮ ಸಂಗೀತ ಪ್ರಾಚಾರ್ಯ, ಸಂಗೀತ ಮಹಾವಿದ್ಯಾಲಯ ಪ್ರಾಚಾರ್ಯರಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಇಂಥ ಡಾಕ್ಟರ್ ಸುಮಿತ್ರಾ kadadevaramath ಅವರಿಗೆ ಈಗ ಸನ್ಮಾನ ನಡೀತಾ ಇದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ ಕಿವಿಯ ಆ ಆ ಆ ಆ ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕೂಡಲ ಸಂಗಮ ದೇವಾ ನಿಮ್ಮ ಕೂಡಲ ಆ ಆ ಕೂಡಲ ಸಂಗಮ ದೇವಾ ನಿಮ್ಮ ಕೂಡಲ ಸಂಗಮ ದೇವಾ ನಿಮ್ಮ ಚರಣ.